Welcome back to my channel friends. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ ಇಲ್ಲಿ ಶಕುಂತಲಾ ಅವರು ಹಾಗೂ ವೇದ ಅವರು ದೇವಸ್ಥಾನದಲ್ಲಿ ಮಾತಾಡ್ತಿರ್ತಾರೆ. ಆಗ ಇಲ್ಲಿ ವೇದ ಅವರು ಹೇಳ್ತಾರೆ, ಅವನು ಬೆಳೆದಿರೋ ವಾತಾವರಣನೇ ಹೀಗೆ ಅನಿಸುತ್ತೆ, ಹಾಗ ಹಾಗಿದೆ ಅಮ್ಮ. ಇಷ್ಟು ದಿನ ಬರೀ ಕಪ್ಪು ಬಟ್ಟೆ ಹಾಕ್ತಿದ್ದ ಅಮ್ಮ, ಈಗ ಬ ಬಿಳಿ ಬಟ್ಟೆ ಹಾಕೋದಕ್ಕೆ ಶುರು ಮಾಡ್ತಿದ್ದಾನೆ ಮಾಡಿದ್ದಾನೆ ಅಂತ ವೇದ ಅವರು ಹೇಳ್ತಿರ್ತಾರೆ. ಹೇಳ್ತಾರೆ, ರೌಡಿ ಮೇಲೆ ಮೇಲಿರೋ ಮೈ ಮೇಲಿರೋ ಬಿಳಿ ಬಟ್ಟೆಗೆ ಅದಕ್ಕೆ ಆಯಸ್ಸು ತುಂಬ ಕಮ್ಮಿ ಅಮ್ಮ, ಸಾಧ್ಯವಾದಷ್ಟು ಬೇಗ ಅದಕ್ಕೆ ರಕ್ತದ ಕಲೆ ಅಂಟಿ ಅಂಟುತ್ತಾ ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿದಾಗ, ಇಲ್ಲ ಇಲ್ಲಿ ಶಕುಂತಲಾ ಅವರು ಮಾತು ಕೇಳಿ ವೇದಾಗೆ ತುಂಬಾ ಶಾಕ್ ಆಗುತ್ತೆ. ನಾನು ಮತ್ತೆ ವಿಕ್ರಮ್ನ ಕೈಗೆ ರಕ್ತ ಆಗೋದಕ್ಕೆ ನಾನು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ, ಏನಮ್ಮ ವೇದ, ಅವರೆಲ್ಲ ಅವರೆಲ್ಲ ನಿನ್ನ ಮಾತು ಕೇಳ್ತಾರೆ ಅಂದ್ಕೊಂಡಿದ್ಯಾ ಅಮ್ಮ? ಹೇಳೋ ಹಾಗೆ ನಾನು ಮಾಡ್ತೀನಿ, ಕೇಳೋ ಹಾಗೆ ನಾನು ಮಾಡ್ತೀನಿ ಅಮ್ಮ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಆವಾಗಲೇ ಹೇಳಿದೆ ನಾನು ಮನ್ ನಾನು ಮನ್ಸು ಮಾಡದೆ ಹಾಗೆ ಇರೋ ಕೆಲಸ ಯಾವುದೇ ಇಲ್ಲಮ್ಮ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಆಗ ನಾನು ಹೇಗೆ ಹಾಗೆ ಅಂದ್ಕೊಂಡಿದ್ದೆ, ಅವರನ್ನೆಲ್ಲ ಬದಲಾಯಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ ಅಮ್ಮ, ಆದರೆ ನಾನು ಸೋತ್ಬಿಟ್ಟೆ. ನಾನು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ರೆ, ಪ್ರೀತಿ ಕೊಟ್ಟೆ, ಆದರೆ ಅವರ ಹತ್ರ ಅದಕ್ಕೆಲ್ಲ ಬೆಲೆನೇ ಇಲ್ಲ, ಕರುಣೆನೇ ಇಲ್ಲ ಅನ್ನೋದು ಅವರ ಹೃದಯದಲ್ಲಿ ಇಲ್ಲವೇ ಇಲ್ಲ ಇಲ್ಲಮ್ಮ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಅಳ್ತಿರ್ತಾರೆ. ಆಗ ಈ ಭೂ ಈ ಭೂಗತ ಲೋಕದ ಪ್ರಪಂಚದಲ್ಲಿ ಅಲ್ವಮ್ಮ ಕೈ ಹಿಡಿಯೋವರೆಗೆ ನೀನು ಹೇಳ್ದಾಗೆ ನಾನು ಕೇಳ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಆ ಸುಳಿ ಒಳಗಡೆನೆ ನಾವು ಸಿಕ್ಕಾಕೊಂಡು ಒದ್ದಾಡಬೇಕಾಗುತ್ತೆ ಅಷ್ಟೇ. ನಾನು ಅವರನ್ನೆಲ್ಲ ಬದಲಾಯಿಸಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ ಗೊತ್ತಮ್ಮ, ನನಗೆ ಕೊನೆಗೂ ನಾನು ಸೋತೋಗ್ಬಿಟ್ಟೆ. ಆಮೇಲೆ ಅದು ಯಾವುದೂ ಬೇಡ ಅಂತ ಹೇಳಿ ಆದ್ದರಿಂದ ನಾನು ದು ಹೊರಗಡೆ ಬಂದುಬಿಟ್ಟೆ ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿದಾಗ ಇಲ್ಲಿ ವೇದ ಅವರಿಗೆ ತುಂಬಾ ಡೌಟ್ ಸ್ಟಾರ್ಟ್ ಆಗ್ಬಿಟ್ ಆಗ್ಬಿಡುತ್ತೆ, ಸ್ಟಾರ್ಟ್ ಆಗುತ್ತೆ. ಯಾರನ್ನ ಬದಲಾಯಿಸ್ಬೇಕು ಅಂದ್ಕೊಂಡ್ರಮ್ಮ ಅಂತ ಇಲ್ಲಿ ವೇದ ಅವರು ಕೇಳ್ತಿದ್ದಂಗೆ ಆ ಕಡೆ ಶಕುಂತಲಾ ಅವರು, ಅಯ್ಯೋ ದೇವ್ರಿಗೆ ಎಲ್ಲ ಬಾಯಿ ಬಿಟ್ಬಿ ಬಿಟ್ಬಿಟ್ನಲ್ಲ, ಸಿಕ್ಕಾಕೊಬಿಟ್ಟನ ಅಂತ ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಅದು ಅದು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ವಿ ವೇದ ಅವರು ಕಳಿಸಿರೋ ಹುಡುಗ ಇವರಿಬ್ಬರು ಮಾತಾಡ್ದೇ ನೋಡ್ತಿರ್ತಾರೆ. ಏನೂ ಇಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ಶಕುಂತಲಾ ಸುಮ್ಮನಾಗ್ಬಿಡ್ತಾರೆ. ಆ ಕಡೆ ದೇ ವೇದ ಅವರು, ಇಲ್ಲಮ್ಮ, ನೀವು ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ, ನಿಮಗೂ ಇದೇ ರೀತಿ ಬೇರೆ ಯಾವುದಾದ್ರೂ ರೌಡಿ ಫ್ಯಾಮಿಲಿ ಜೊತೆ ಸಂಪರ್ಕ ಇತ್ತಮ್ಮ, ಅವರಿಂದ ನಿಮಗೆ ನಿಮಗೇನಾದರೂ ಆಗಿದೆಯಾ ಅಂತ ಇಲ್ಲಿ ವೇದ ಅವರು ಕೇಳಿದಾಗ, ಹಳೆ ಕಥೆಯೆಲ್ಲ ಇವಾಗ ಯಾಕೆ ಬಿಡಮ್ಮ ಅಂತ ಹೇಳಿ ಶಕುಂತಲಾ ಅವರು ಹೇಳ್ತಾರೆ. ಅವರು ಹೇಳಿದಾಗ, ಅಲ್ಲ ಆಗಲ್ಲಮ್ಮ, ಹಳೆ ಕತೆಗಳು ಗೊತ್ತಾದ್ರೇ ಹೊಸ ಕತೆ ಹುಡುಕಕ್ಕೆ ಆಗೋದು ಅಂತ ವೇದ ಅವರು ಹೇಳ್ತಾರೆ. ಬದುಕೇ ಮುಗ್ದೋಗಿದೆ ಅನ್ ಅಮ್ಮ, ಇನ್ನು ಹೊಸ ದಾರಿ ಹುಡುಕಿ ನಾನೇನು ಮಾಡಲಿ ಅಂತ ಹೇಳಿ ಶಕುಂತಲಾ ಅವರು ಹೇಳ್ತಾರೆ. ಆಗ ಸರಿ ಬನ್ನಿ ಅಮ್ಮ ಅಂತ ಹೇಳಿ ವೇದ ಅವರು ವೇದ ಹಾಗೂ ಶಕುಂತಲಾ ಅವರು ಅಲ್ಲಿಂದ ಹೋಗ್ತಿರ್ತಾರೆ. ಆಗ ಆ ಕಡೆಯಿಂದ ಬಾಲಮುನ್ನ ಇಬ್ಬರು ಕೂಡ ವಿಕ್ರಮ್ ಅವರು ವಿಕ್ರಮ್ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ಮಧ್ಯದಲ್ಲಿ ಅಘೋರಿ ಸಿಕ್ ಸಿಗ್ದು ಸಿಕ್ಕಿ ಅವರನ್ನು ತಡಿತಾರೆ. ಅಘೋರಿ ಅವರು ಹರ ಹರ ಮಹಾದೇವ್ ಅಂತ ಮೂರು ಸತಿ ಹೇಳ್ತಾರೆ. ಇಲ್ಲಿ ಇವರು ಯಾರೋ ಮಧ್ಯದ ರೋಡಲ್ಲಿ ಬಂದಿದ್ದಾರೆ ಅಂತ ಇಲ್ಲಿ ವಿಕ್ರಮ್ ಅವರು ಕೇಳಿದಾಗ ಇಲ್ಲಿ ಮುನ್ನ ಹೇಳ್ತಾರೆ, ಹಾಗಲ್ಲ ಹಾಗಲ್ಲ ಅಣ್ಣ, ಅವರು ಅಘೋರಿಗಳು, ಹಾಗೆಲ್ಲ ಮಧ್ಯದಾರಿಗೆ ಬರಲ್ಲ ಅವರು ಸುಮ್ಮನೆ ಅಂತೂ ಇಲ್ಲಿ ಇಲ್ಲಿ ಮುನ್ನ ಹೇಳಿದಾಗ ಆಗ ಅಘೋರಿ, ಆದರೆ ಏನೋ ಅಕಸ್ಮಾತ್ ಏನು ನಾವು ಗುದ್ಬಿಟ್ಟು ಗುದ್ಬಿಟ್ಟಿದ್ರೆ ಏನೋ ಮಾಡೋದು ಅಂತ ಇಲ್ಲಿ ವಿಕ್ರಮ್ ಅವರು ತುಂಬಾ ಅಘೋರಿ ಮೇಲೆ ಕೋಪ ಮಾಡ್ಕೋತಾರೆ. ಅಕಸ್ಮಾತ್ ಏನಾದರೂ ನಾವು ಸ್ಪೀಡಾಗಿ ಬಂದಿದ್ದರೆ ಅವರ ಮೈ ಎಲ್ಲ ರಕ್ತ ಆಗ್ಬಿಡುತ್ತೆ ಆಗ್ತಿತ್ತಲ್ಲೋ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದ್ರೆ, ಆ ಕಡೆ ಅಘೋರಿ ಹೇಳ್ತಾರೆ, ಆಹಾ ಆಗಲ್ಲ ಮಗು, ರಕ್ತ ಆಗೋದು ನನ್ನ ಮೈಗಲ್ಲ ನಿನ್ನ ಕೈಗೆ ಅಂತ ಹೇಳಿ ಇಲ್ಲಿ ಅಘೋರಿ ವಿಕ್ರಮ್ಗೆ ವಿಕ್ರಮ್ನ ನೋಡಿಕೊಂಡು ನಗ್ತಿರ್ತಾರೆ. ಇವತ್ತು ನಿನ್ನ ಕೈಗಳ ಕೈಗಳು ರಕ್ತದ ಕಲೆ ನೋಡುತ್ತೆ, ಹಾಗೆ ನೀನು ಮೊದಲ ಬಾರಿ ಹಾಕಿರೋ ಬಿಳಿ ಬಟ್ಟೆ ರಕ್ತದ ರುಚಿ ನೋಡುತ್ತೆ ಅಂತ ಇಲ್ಲಿ ಅಘೋರಿ ಹೇಳ್ತಿದ್ರೆ ಆ ಕಡೆ ಬಾಲ ಮುನ್ನಗಂತೂ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಶಾಂತಿ ತೋರಿಸೋ ಈ ಪೀಳಿ ಈ ಬಿಳಿ ಬಣ್ಣ ರಕ್ತ ಕಾಣಿಸೋ ನೆತ್ರ ಆಗ್ಬಿಡುತ್ತೆ ಅಂತ ಇಲ್ಲಿ ಅಘೋರಿ ಹೇಳ್ತಿರ್ತಾರೆ ಹೇಳ್ತಾರೆ. ಇಲ್ಲಿ ಬಾಲ ಮುನ್ನ ಹೋಗಿ ಏನು ಏನು ಹೇಳ್ತಿದ್ದೀರಾ, ಸರಿಯಾಗಿ ಹೇಳಿ ಅಂತ ಅಘೋರಿಗಳಿಗೆ ಹೇಳಿದಾಗ, ನಿನ್ನವರಿಂದಲೇ ನಿನಗೆ ಇವತ್ತು ನಿನ್ನ ಕೈಗೆ ರಕ್ತ ಆಗುತ್ತೆ ಅಂತ ಅಘೋರಿ ಹೇಳ್ತಿರ್ಬೇ ಹೇಳಿ ಹೇಳಿಬಿಡ್ತಾರೆ. ಆ ರಕ್ತ ರಕ್ತನ ತಡೆಯೋಕೆ ಹೋಗಿ ನಿನ್ನ ಕೈಯಲ್ಲಿ ರಕ್ತ ಆಗುತ್ತೆ ಅಂತ ಇಲ್ಲಿ ಆ ಅಘೋರಿ ಆ ಅಘೋರಿ ಅವರು ವಿಕ್ರಮ್ನ ನೋಡಿ ಹೇಳಿದ್ರೆ, ಆ ಕಡೆ ವಿಕ್ರಮ್ ಅವರು ತುಂಬಾ ಕೋಪ ಬಂದು, ಬನ್ನಿರಿ ಅವ್ರಿಗೇನೋ ಮಾಡೋಕೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ, ಏನೇನೋ ಹೇಳಬೇಡಿ ಅಣ್ಣ, ಅವರು ಲಾಸ್ಟ್ ಟೈಮ್ ನಿನಗೆ ಅಪಾಯ ಇದೆ ಅಂತ ಹೇಳ್ದೆ ಹೇಳ್ದಕ್ಕನ್ನೇ ಅತ್ತೆ ಅತ್ತಿಗೆಗೆ ಮನೆಗೆ ಬಂದಿದ್ದು ಬಂದದ್ದು ಅಂತ ಇಲ್ಲಿ ಬಾಲ ಮುನ್ನ ಹೇಳಿದ್ರೆ, ಇಲ್ಲಿ ವೇದ ಇಲ್ಲಿ ವೇದ ಬಗ್ಗೆ ವಿಕ್ರಮ್ ಅವರು ತುಂಬ ಕೋಪ ಮಾಡಿಕೊಂಡು, ಅಯ್ಯೋ ಅವರು ಹೇಳಿದ್ದಕ್ಕೆ ಬಂದಿಲ್ಲ ಕಣೋ, ಅವಳಿಗೆ ತ ನಾನು ತಾಳಿ ಕಟ್ಟಿ ಬಿಟ್ಟಿದ್ನಲ್ಲ, ನನ್ನ ಮೇಲೆ ಸೆಟ್ಟು.
ಸೇ ಸೇಡ್ ತೀರಿಸ್ಕೊಳ್ಳೋಕೆ ಬಂದಿದ್ದು, ಸುಮ್ಮನೆ ಇದ್ರು ಅಂತ ಇಲ್ಲಿ ವಿಕ್ರಮ್ ಹೇಳ್ತಾರೆ. ಆಗ ಬಾಲ ಮುನ್ನ ಹೇಳ್ತಾರೆ, ಯಾಕೋ ಮುನ್ನ ಈ ಥರ ಮಾತಾಡ್ತಿದ್ದೀಯಾ, ನನಗೇನೋ ಅಣ್ಣ ಹೇಳಿರೋದೇ ಸರಿ ಅನಿಸ್ತಿದೆ ಅಂತ ಹೇಳಿ ಇಲ್ಲಿ ಬಾಲ ಹೇಳಿದಾಗ ಅಲ್ಲಿ ಅಘೋರಿಗಳು ಹೇಳ್ತಾರೆ, ನಿನ್ನ ನಿರ್ಲಕ್ಷ್ಯದಿಂದನೇ ನಿನ್ನವರ ಪ್ರೀತಿ ಪಾತ್ರರ ಬಳಿ ತಗೋಬಹು ತಗೋಬಹುದು ಬಲಿ ತಗೋಬಹುದು ಅಂತ ಹೇಳ್ತಿರ್ ಹೇಳ್ತಿರ್ಬೇಕಾದ್ರೆ ಮಿಂಚಿ ಮಿಂಚಿ ಹೋದ ಕಾಲ ಹಾಗೂ ಹಾರಿ ಹೋದ ಪ್ರಾಣ ಯಾವತ್ತೂ ವಾಪಸ್ ಬರಲ್ಲ. ಒಂದು ದೇಹದ ಅರ್ಧ ಭಾಗ ಇನ್ನೊಂದು ಜೀವಕ್ಕೆ ಕೊಟ್ಟ ಜೀವ ಅಂತ ಹೇಳಿ ಇಲ್ಲಿ ತುಂಬಾ ಅರ್ಥ ಆಗದ ಆಗದೇ ಇರೋ ಥರ ಅಘೋರಿಗಳು ಮಾತಾಡ್ತಾನೆ ಇರ್ತಾರೆ. ಸ್ವಾಮಿಗಳೇ, ನನ್ನ ಕೈ ಯಾವ ರಕ್ತದ ಕಲೆನೂ ನೋಡಲ್ಲ, ಯಾಕಂದರೆ ನಾನು ನನ್ನ ಹೆಂಡತಿಗೆ ಪ್ರಾಮಿಸ್ ಮಾಡಿದ್ದೀನಿ ಅಂತ ಇಲ್ಲಿ ವಿಕ್ರಮ್ ಹೇಳ್ದ ಹೇಳಿದಾಗ ಅಘೋರಿಗಳು ಹೇಳ್ತಾರೆ, ವಿಧಿ ಬರೋ ಬರೆದಿರೋದನ್ನು ಯಾರ ಕೈಲಿಂದನೂ ತಪ್ಪಿಸೋಕ್ಕಾಗಲ್ಲ, ನಿನ್ನ ಕೈ ರಕ್ತದ ಕಲೆ ರುಚಿ ನೋಡಲೇಬೇಕು ಅಂತ ವಿಧಿ ಆಗಲೇ ನಿರ್ಧಾರ ಮಾ ಬರ್ ಮಾಡಿಬಿಟ್ಟಿದೆ ಅಂತ ಇಲ್ಲಿ ಅಘೋರಿಗಳು ಹೇಳಬೇಕಾದ್ರೆ ಯಾ ಯಾವ ಆಣೆ ಬರಹನೂ ಇಲ್ಲಿ ಪ ಪಂಡೆಕಾಯಿ ಇಲ್ಲ, ದುಡ್ಡು ಬೇಕೇನ್ರೋ ಕೇಳಿ ಕಳ್ಸಿ ಕಳಿಸ್ರಿ ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾರೆ. ಎಲ್ಲಾನು ಬಿಟ್ಟವನಿಗೆ ದುಡ್ಡು ಬೇಕೇನೋ ಅಂತ ಹೇಳಿ ಇಲ್ಲಿ ಅಘೋರಿಗಳು ಬೈದು, ನೀನೇನೋ ನೀನೇನೇ ಯಾರದೋ ಜೀವ ತೆಗಿತೀಯ, ನಿನ್ನ ತುಂಬ ಹತ್ತಿರ ಆಗಿರೋ ಜೀವ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಎಚ್ಚರಿಕೆ ಕೊಟ್ಟು ಕೊಡ್ತಿದ್ದೀನಿ ಅಂತ ಅಘೋರಿಗಳು ಹೇಳ್ತಾರೆ. ನೋಡಿ ಸ್ವಾಮಿ, ಅಪಾಯಕ್ಕೆ ಅಪಾಯ ಕೊಡೋ ಕಿರಾತಕ ನಾನು, ನನ್ನ ಮುಂದೆ ಯಾವ ಅಪಾಯನೂ ಆಗಲ್ಲ ಬಿಡಿ ಅಂತ ಹೇಳ್ತಾರೆ ವಿಕ್ರಮ್. ಆ ವಿಧಿ ಮುಂದೆ ನಿನ್ನ ಆಟ ನಡೆಯಲ್ಲ ಮಗು ಅಂತ ಇಲ್ಲಿ ಅಘೋರಿ ಅವರು ಹೇಳಿದಾಗ ಇಲ್ಲಿ ವಿಕ್ರಮ್ ಕೋಪ ಬಂದು, ಆ ವಿಧಿನೇ ಕರ್ಕೊಂಡು ಕರ್ಕೊಂಡು ಬಾ, ನಾನು ಆಟ ಆಡ್ತೀನಿ ಅಂತ ಇಲ್ಲಿ ವಿಕ್ರಮ್ ಹೇಳ್ತಿ ಹೇಳ್ಬಿಡ್ತಾರೆ. ಆಗ ಇಲ್ಲಿ ಅಘೋರಿ ವಿಕ್ರಮ್ ಹತ್ರ ಬಂದು, ನಿನ್ನೆ ಕೈ ರಕ್ತದ ನಿನ್ನ ಕೈ ರಕ್ತದ ಕಲೆ ಅಂಚೆ ಅಂಟೆ ಅಂಟುತ್ತೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು, ನಾನು ನಾನು ನಿನ್ನ ನೋಡೇ ನೋಡ್ಬಿಡೋಣ ನಾನು ನಿನ್ನ ನೋಡ್ಬಿಡೋಣ ಅಂತ ಅವರಿಗೇನೆ ಮಾತಾ ಆಣೆ ಮಾಡಿಬಿಟ್ಟು, ನಾನೀಗ ಹೋಗಿ ಬರ್ತೀನಿ, ಅನ್ ಬಂದ ಮೇಲೆ ಇಲ್ಲೇ ಇರು ಇಲ್ಲೇ ಇರಿ, ಆಗ ನನ್ನ ಕೈ ರಕ್ತದ ಬಗ್ಗೆ ಆಗಿದೆಯಾ, ಬಿಳಿ ಬಟ್ಟೆ ಏನಾದರೂ ರಕ್ತದ ಬಣ್ಣ ಆಗಿದೆಯಾ ಅಂತ ತೋರಿಸಿ ಬರ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಹಾಗೂ ಬಾಲಮುನ್ನ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ದೇವಸ್ಥಾನದಲ್ಲಿ ವೇದ ಹಾಗೂ ಶಕುಂತಲಾ ಅವರು ಅವರಿಗೆ ಜನ್ ಜೋ ಜ್ಯೋತ್ಕಕ್ಕ ಸಿಗ್ತಾರೆ. ಸಂಬಂಧ ಕ ಕಡುಕುಡೋ ಸಮಯ ಬಂದಿದೆಯವ ಬಂದಿದೆಯವ್ವ ಅಂತ ಹೇಳಿ ಇಲ್ಲಿ ಜೋಗ್ತವ್ವ ಶಕುಂತಲಾ ಅವರಿಗೆ ಹೇಳ್ತಿರ್ತಾರೆ. ಮರಿಗುಬ್ಬಿ ನೋಡ್ ನೋಡಬೇಕು ಅನ್ನೋರು ಒಂದು ತಾಯಿ ಒಂದು ಕಡೆ, ಮರಿಗುಬ್ಬಿನ ನೋಡೋಕ್ಕೆ ಆಗಲೇ ಇರೋ ಆಗದೇ ಇರೋ ಇಂಥರ ಇನ್ನೊಂದು ತಾಯಿ ಇನ್ನೊಂದು ಕಡೆ ಅಂತ ಹೇಳಿ ಇಲ್ಲಿ ಏನೋ ಅರ್ಥ ಆಗದೇ ಇರೋ ಥರ ಜೋತ್ಕವ್ವ ಶಕುಂತಲಾ ಹಾಗೂ ವೇದಾಗೆ ಮಾತಾಡ್ತಿರ್ತಾರೆ. ಈ ಎರಡು ಗುಬ್ಬಿಗಳು ಮರಿಗುಬ್ಬಿ ತಾಯಿ ಗುಬ್ಬಿ ಒಂದ ಒಂದಾಗೋದಕ್ಕೆ ನೀನೇ ಸೇತುವೆ ಮಗಳೇ ಅಂತ ಹೇಳಿ ಇಲ್ಲಿ ಜ್ಯೋತ್ಕವ್ವ ವೇದನ್ನ ತೋರಿಸ್ತಾರೆ. ಆಗ ನಾನಾ ಅಂತ ಹೇಳಿ ವೇದ ಅವರು ಕೇಳಿದಾಗ ಜ್ಯೋತ್ಕವ್ವ ಹೌದು ಕಣವ್ವ ನೀನೇ ಅಂತ ಹೇಳ್ತಾರೆ. ಆಗ ಅಮ್ಮ ನೀವು ಏನು ಹೇಳ್ತಿದ್ದೀರಾ, ನನಗೆ ಅರ್ಥ ಆಗ್ತಿಲ್ಲ, ಸರಿಯಾಗಿ ಹೇಳಿ ಅಂತ ಹೇಳಿ ಇಲ್ಲಿ ವೇದ ಅವರು ಜ್ಯೋತ್ಕವ್ವನ ಕೇಳ್ತಾರೆ. ಇಲ್ಲಿ ಜ್ಯೋತ್ಕವ್ವ ಅವರು ಹೇಳ್ತಾರೆ, ನಿನ್ನ ಜೀವನದಲ್ಲಿ ಯುಗಾದಿ ಬರುತ್ತೆ, ಯುಗಾದಿ ಅನ್ ಅಂದ ತಕ್ಷಣ ಬರೀ ಬೆಲ್ಲ ಸಿಗದೆ ಸಿಗುತ್ತೆ ಅಂತ ಅಲ್ಲ ಅನ್ಕೋಬೇಡ ಕಣವ್ವ, ಅದರ ಜೊತೆ ಬೇವು ಕೂಡ ಸಿಗುತ್ತೆ, ಹಾಗೆ ನಿನ್ನ ಮೈ ಮೇಲೆ ರಕ್ತದ ಕಲೆ ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಇಲ್ಲಿ ಜ್ಯೋತ್ಕ ಜ್ಯೋತ್ಕವ್ವ ಅವರು ವೇದಾಗೆ ಹೇಳ್ತಾರೆ. ಆಗ ಶಕುಂತಲಾ ಅವರು ಅವರಿಗೆ ಈ ಮಾತು ಕೇಳಿಸ್ಕೊಂಡು ಎಲ್ಲಿ ವಿಕ್ರಮ್ ಅವರ ಮನೆ ಕಡೆಯಿಂದ ವೇದಾಗೆ ಅಪಾಯ ಆಗುತ್ತೆ ಅಂತ ಇಲ್ಲಿ ಶಕುಂತಲಾ ಅವರು ತುಂಬ ಭಯಪಡ್ತಿರ್ತಾರೆ. ಆಗ ನೀನು ಒಬ್ಬರು ರಕ್ತ ಉಳಿಸೋದಕ್ಕೋಸ್ಕರ ನಿನ್ನ ಮೈ ಮೇಲೆ ರಕ್ತ ಹರಿಯುತ್ತೆ ಅಂತ ಇಲ್ಲಿ ಜ್ಯೋತ್ಕವ್ವ ಹೇಳ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ನೋಡಿಕೊಂಡು ಜ್ಯೋತ್ಕವ್ವ ನೀನು ಬೇಡ ಅಂತ ಬಿಟ್ಟು ಹೋಗುತ್ತೆ, ಬಳ್ಳಿ ನಿನ್ನ ಕಾಲು ಸಂಧಿಯಲ್ಲೇ ಸಿಗಾಕೊಳ್ಳುತ್ತೆ ಅಂತ ಇಲ್ಲಿ ಇಲ್ಲಿ ಜ್ಯೋತ್ಕವ್ವ ಶಕುಂತಲಾ ಅವರಿಗೆ ಹೇಳ್ತಾರೆ. ಅಮ್ಮ ನೀವು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಯಾರ ರಕ್ತ ಹರಿಯುತ್ತೆ, ರಕ್ತ ಸಂಬಂಧ ಅಂದರೆ ಏನು ಅಂತ ಹೇ ಯಾವ ಏನು ಸಮಯ ಬಂದಾಗ ನಿನಗೆ ಗೊತ್ತಾ ಎಲ್ಲ ಗೊತ್ತಾಗುತ್ತೆ ಅಂತ ಇಲ್ಲಿ ಜ್ಯೋತ್ಕವ್ವ ಅವರು ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾ ಅಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿ ವೇದ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ನಿಂತಿದ್ದಾಗ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ, ಯಾಕಮ್ಮ ವೇದ ಇಷ್ಟೊಂದು ಗಾಬರಿ ಆಗಿದೀಯಾ, ಇದು ದೇವಸ್ಥಾನ ಅಲ್ವಾ, ದೇವಸ್ಥಾನದಲ್ಲಿ ಹೇಳಿದ ಹೇಳಿದ್ದೀರಾ ಅಂದರೆ ಹೇಳಿದ್ರಾ ಅಂದರೆ ಅದು ಶುಭ ಸಂಕೇತನೇ ಇರ್ಬೋದು ಅಂತ ಇಲ್ಲಿ ವೇದಾಗೆ ಶಕುಂತಲಾ ಅವರು ಹೇಳಿದಾಗ, ಏನಮ್ಮ ರಕ್ತ ಹರಿಯೋದು ಅಂತ ಅದು ಶುಭ ಸಂಕೇತನ. ಆಗ ಇಲ್ಲಿ ವೇದ ಅವರು ಮಾತು ಕೇಳಿ ಶಕುಂತಲಾ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಕೇಳಿ ಹೇಳ್ತಾರೆ, ಅವರು ಹೇಳಿದ್ದು ರಕ್ತ ಸಂಬಂಧ ಉಳಿಬೇಕು ಅಂದರೆ ರಕ್ತ ಹರಿಯುತ್ತೆ ಅಂತ ಹೇಳಿದ್ದು ಅಂತ ಇಲ್ಲಿ ಶಕುಂತಲಾ ಅವರು ಹೇಳ್ ವೇದಾಗೆ ಹೇಳ್ತಾರೆ. ಹೇಳಬೇಕಾದ್ರೆ ಇಲ್ಲಿ ವೇದ ಅವರು ಜ್ಯೋತ್ಕವ್ವ ಜ್ಯೋತ್ಕಮ್ಮ ಅವರು ಹೇಳಿರೋ ಮಾತನ್ನು ನೆನಪಿಸ್ಕೊಳ್ತಿರ್ತಾರೆ. ತಾಯಿ ಗೂಡಿ ಗೂಡಿಗೆ ಗುಬ್ಬಿ ಸೇರೋದು ಹತ್ರ ಬಂದಿದೆ ಅಂತ ಹೇಳಿರೋ ಮಾತನ್ನು ನೆನಪಿಸ್ಕೊಂಡು, ಹಾಗಾದರೆ ಇಲ್ಲಿ ವಿಕ್ರಮ್ಗೆ ಅವರ ತಾಯಿ ಸಿಗ್ತಾರಾ, ನನಗೆ ವಿಕ್ರಮ್ ತಾಯಿ ಯಾರು ಅನ್ನೋ ಸೂಚನೆ ನನಗೆ ಸಿಗುತ್ತಾ ಅಂತ ಹೇಳಿ ಇಲ್ಲಿ ವೇದ ಅವರು ಯೋಚನೆ ಮಾಡಿ ತುಂಬ ಯೋಚನೆ ಮಾಡ್ತಿರ್ತಾರೆ. ಆಗ ಆಮೇಲೆ ಅಲ್ಲಿ ವೇದ ಅವರು ಹಾಗೂ ಶಕುಂತಲಾ ಅವರು ದೇವಸ್ಥಾನದಿಂದ ಆಚೆ ಬ ಹೋಗ್ತಾರೆ. ಆಗ ಅಲ್ಲಿ ವಿಕ್ರಮ್ ಅವರು ಬಾಲಮುನ್ನ ಜೊತೆ ಬರ್ತಾರೆ. ಹೋಗ್ತಿರ್ಬೇಕಾದ್ರೆ ಅಲ್ಲಿ ಯಾರು ಗಂಡ ಹೆಂಡತಿನ ಗಾಡೀಲಿ ಹೋಗೋದನ್ನು ನೋಡಿ ಇಲ್ಲಿ ವಿಕ್ರಮ್ ಅವರು ವೇದ ಹಾಗೂ ವಿಕ್ರಮ್ನ ಅವರು ಹೋಗಿದ್ ಹೋಗಿದ್ದು ನಾನು ಯೋಚನೆ ಮಾಡ್ತಿರ್ತಾರೆ, ತಾ ಇಬ್ಬರು ಯೋಚನೆ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಅಘೋರಿ ಹೇಳಿದ್ದ ಮಾತು ತುಂಬಾ ನೆನಪಾಗಿರುತ್ತೆ. ಅಲ್ಲಿ ಆಕ್ಸಿಡೆಂಟ್ ಆಗೋ ಥರ ಇಲ್ಲಿ ವಿಕ್ರಮ್ಗೆ ಯೋಚನೆ ಬಂದಾಗ ವೇದ ಅವರು ಜೋರಾಗಿ ಕಿರ್ಚ್ಕೋತಾರೆ. ಆಗ ಇಲ್ಲಿ ಮುನ್ನಾ ಅವರು ಏನ ಏನಾಯ್ತಣ್ಣ, ನನಗೆ ಯಾಕೋ ಆ ಗೌರಿ ಮಾತು ನಿಜ ಆಗಬಹುದು ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ ಇಲ್ಲಿ ವಿಕ್ರಮ್ ಅವರು ನನಗೆ ಗೊತ್ತಿಲ್ಲ ಕಣೋ, ಅವರು ಹೇ ಅವ್ರ ಮಾತೇ ನನ್ನ ಮುಂದೆನೇ ಬರ್ತಾ ಇದೆ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಆ ಕಡೆ ಬಾಲ, ಅಯ್ಯೋ ವೀರಣ್ಣನ ಯಾರಾದರೂ ಮುಟ್ಟಕ್ಕಾಗುತ್ತಾ, ಇನ್ನು ದಾಮೋದರ್ ಪಪ್ಪನ ಯಾರಾದರೂ ಟಚ್ ಮಾ ಟಚ್ ಆದ್ರೂ ಮಾಡೋಕ್ಕಾಗತ್ತಾ ಅಂತ ಇಲ್ಲಿ ಬಾಲ ಹೇಳಬೇಕಾದ್ರೆ ಮುನ್ನಾ ಅವರು ಹೇಳ್ತಾರೆ, ಅಯ್ಯೋ ಅಲ್ಲಿ ಅತ್ತಿಗೆ ಒಬ್ಬರೇ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಇಲ್ಲಿ ಮುನ್ನಾ ಅವರು ಹೇಳ್ತಾರೆ. ಆಗ ಬಾಲ ಹೇಳ್ತಾರೆ, ಅಯ್ಯೋ ಮುನ್ನಾ ಯಾಕೋ ಸುಮ್ಮನೆ ಅಣ್ಣನಿಗೆ ಟೆನ್ಷನ್ ಮಾಡ್ತೀಯಾ, ಅದಕ್ಕೆ ಅಲ್ಲ ಆರಾಮಾಗಿ ಇರ್ತಾರೆ ನೋಡೋಣ, ನೀನು ಯಾರ ಚಿಂತೆಗೂ ಹೋಗಬೇಡ, ನೀನು ಯಾರ ಚಿಂತೆಗೂ ಹೋಗಿ ಹೋಗಿಲ್ಲ ಅಂದರೆ ನಿನ್ನ ಮೈ ಮೇಲೆ ರಕ್ತದ ಕಲೆ ಹೋ ಹೇಗಾಗುತ್ತೆ ಅಂತ ಇಲ್ಲಿ ಬಾಲ ಅವರು ವಿಕ್ರಮ್ಗೆ ಹೇಳ್ತಾರೆ. ಇಲ್ಲಿ ವಿಕ್ ದೇವಕಿ ಹಾಗೂ ಐಶು ಮಾತಾಡ್ಕೋತಿರ್ತಾರೆ. ವಿಕ್ರ ವೀರಂಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ ಅಂತ ಹೇಳಿ ಇಲ್ಲಿ ದೇವಕಿ ಅವರು ಬೈತಿರ್ತಾರೆ. ಇಲ್ಲಿ ಐಶು, ನಾನು ಹೇಗಾದರೂ ಮಾಡಿ ವೀರನ ಮದುವೆ ಆಗಿಬಿಟ್ಟು ಅಲ್ಲಿರೋ ಆಸ್ತಿ ಅನ್ ಅಂತಸ್ತನ್ನೆಲ್ಲ ನನ್ನ ಕೈವಶ ಮಾಡ್ಕೋಬೇಕು ಅಂತ ಇಲ್ಲಿ ಐಶು ಅವರು ತುಂಬಾ ಆಸೆ ಪಡ್ತಿರ್ತಾರೆ. ಆಗ ದೇವಕಿ ಅವರು ಹೇಳ್ತಾರೆ, ಆ ಆ ವೇದನ ಇರೋವರೆಗೂ ಅದೆಲ್ಲ ಸಾಧ್ಯ ಇಲ್ಲ ಬಿಡು, ನೀನು ಹೋದರೂ ಅವಳು ನಿನ್ನನ್ನು ಅದ ಅದೆಲ್ಲ ಖುಷಿಯಾಗಿ ಅನುಭವಿಸೋದಕ್ಕೆ ಅವಳಂತೂ ಬಿಡಲ್ಲ, ಆಸ್ತಿ ಅಂತಸ್ತನ್ನು ಅವಳೇ ಇಟ್ಕೋತಾಳೆ ಅಂತ ಹೇಳ್ತಾರೆ. ನಮಗೆ ಈಗ ವೇದನ ಮೊದಲು ಮನೆಯಿಂದ ಆಚೆ ಕಳಿಸಿದ್ರೆ ನೀನು ಅಲ್ಲಿ ಆರಾಮಾಗಿ ಮನೆಗೆ ಹೋಗ್ಬೋದು ಅಂತ ಇಲ್ಲಿ ದೇವಕಿ ಅವರು ಐಶುಗೆ ಹೇಳ್ತಾರೆ. ಆ ಕಡೆ ವೇದ ಅವರು ವೇದ ಹಾಗೂ ಶಕುಂತಲಾ ಅವರು ಇಬ್ಬರು ದೇವಸ್ಥಾನದಲ್ಲೇ ಕೂತ್ಕೊಂಡು ತುಂಬಾ ಈ ಈ ಜ ಈ ಜ್ಯೋತ್ಕವ ಹೇಳಿರೋ ಮಾತನ್ನು ತುಂಬಾ ಯೋಚನೆ ಮಾಡ್ಕೋತಿರ್ತಾರೆ. ಇಲ್ಲಿ ಗೂಡಿ ಗುಬ್ಬಿ ಹೋಗಿ ಗೂಡಿಗೆ ಸೇರುತ್ತೆ ಅನ್ನೋ ಮಾತನ್ನು ನೆನಪಿಸ್ಕೊಂಡು ಶಕುಂತಲಾ ಅವರು ನನ್ನ ಮಕ್ಕಳಲ್ಲಿ ಮಕ್ಕಳಲ್ಲಿ ನನ್ನ ಕಡೆ ಬರ್ತಾರೆ, ಈ ಮನುಷ್ಯ ನನ್ನ ಕ ನನ್ನ ಮಕ್ಕಳನ್ನ ನನ್ನ ವಿರುದ್ಧನೇ ಕಟ್ ಕೆಟ್ಟವ್ರ ಥರ ಮಾಡಿಬಿಟ್ಟಿದ್ದಾನೆ, ಈಗ ನನ್ನ ಮಕ್ಕಳು ಹೇಗೆ ನನ್ನ ಹತ್ರ ಬರ್ತಾರೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ತುಂಬಾ ಬೇಜಾರು ಮಾಡ್ಕೋತಿರ್ತಾರೆ. ಇಲ್ಲಿ ಶಕುಂತಲಾ ಅವರು ರಕ್ತದ ಕಲೆ ಆಗುತ್ತೆ ಅಂತ ಬೇರೆ ಹೇಳಿಬಿಟ್ಟಿದ್ದಾರೆ, ಏನಪ್ಪ ಆಗುತ್ತೆ, ನನ್ನ ಮಕ್ಕಳಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ಇಲ್ಲಿ ಶಕುಂತಲಾ ಅವರು ತುಂಬ ಹೆದರ್ಕೋತಿರ್ತಾರೆ. ಈ ಕಡೆ ವೇದ ಕೂಡ ಏನಿದು ರಕ್ತದ ಕಲೆ ಆಗುತ್ತೆ ಅಂತ ಬೇರೆ ಹೇಳಿದ್ದಾರೆ ಅಂತ ಹೇಳಿ ನಾನು ನಾನು ಬೇರೆ ವಿಕ್ರಮ್ನ ಸರಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಲ್ಲಿ ನೋಡಿದ್ರೆ ರಜಾ ಹೋಗ್ತವ ರಕ್ತದ ಕಲೆ ಹಾಗೆ ಹೋಗುತ್ತೆ ಅಂತ ಹೇಳ್ತಾರಲ್ಲ ಅಂತ ಹೇಳಿ ಇಲ್ಲಿ ಶಕುಂತಲಾ ವೇದ ಅವರಿಗೆ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.